ನೀವು ಹೇಳಿದ್ರಲ್ಲ ಕೊಂಬ್ಲಕಾಯ, ಹಾಂ ಇವಾಗ ನೋಡು ನನಗೇನೆ ಎರಡು ಲಕ್ಷ ರೂಪಾಯಿ ದಂಡ ಹಾಕ್ತಿದಾರಂತೆ, ಅದಕ್ಕೆ ನಾನು ಕೊಡೋಕ್ಕೆ ತಯಾರಿಲ್ಲಮ್ಮ. ಅಲ್ಲ ನನ್ನ ಮೇಲೆ ಬಂದವ್ರಿ, ನೀನು ಹೇಳು. ಹಾಂ ನಾನು ಹೇಳಿದ್ದೆ ಅಂತ. ಅಯ್ಯೋ ನನ್ನ ತಾಯಿ, ಅಲ್ಲ ನಮ್ಮ ಮೇಲೆ ಬಂದಿರೋದು ನೋಡಿ. ಅಯ್ಯೋ ಗೌಡ್ರೆ ಲಸ್ಮಕಯ್ಯ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಕಣ. ಅಯ್ಯೋ ನಮ್ಮ ಮೇಲೆ ಹೇಳಿರೋದು ನೋಡು, ನಾವೇನ ಈಗ ಮಾತಾಡ್ತಿದ್ಲು ಹಿಂಗೆ ಮಾಡ್ದೆ ಅಂತ ಏನೋ ಬಿಡು, ಹ್ಞೂ ಜಂಬ ಬಿಡು, ಅವಳಿಗೆ ಹಂಗೆ ಮಾಡಿದ್ದಿ ಸರಿಯೇ ಮಾಡಿದ್ದಿ ಅಂತ ಅಂದಿದ್ದೀವಿ ಹೊರ್ತು ನಾವೇನೋ ಅವಳಿಗೆ ಯಾತೋ ಹೇಳ್ಕೊಟ್ಟಿಲ್ಲ. ಈಗ ನೋಡಿ ಹೆಂಗೆ ಮಾತಾಡ್ತಿ ಕೊಂಬ್ಲಕಯ್ಯ. ಇವಾಗ ನನ್ನ ಮೇಲೇನೆ ಎರಡು ಲಕ್ಷ ರೂಪಾಯಿ ದಂಡ ಹಾಕಿದ್ದಾರೆ. ಹಾಂ ಅವಳು ರೀತಾ ಸಣ್ಣ ಪಣೆ ನಮ್ಮ ದಡಪೈಂತಾಗೆ ಸಣ್ಣ ಪೈನ್ ದಡಪೈಂತಾಗೆ ಇಸ್ಕೊಂಡಿರೋದನ್ನ ನಾನು ಕೊಡ್ಬೇಕಂತೆ. ನಾನು ಅದೇನು ಕೊಡೋಣ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ದೀನಿ. ಹ್ಞೂ ನೀವು ಹೇಳಿದಿರಲ್ಲ, ನಿಮ್ಗೂ ಇವಾಗ ಸಂಭಾಗ ಆಗಲಿ. ಹ್ಞೂ ನಿಮ್ಗೂ ಆ ರೀತನ್ ಕಂಡ್ರೆ ಆಗ್ತಿರ್ಲಿಲ್ಲ. ಹಾಂ ನನಗೆ ಬಂದು ಹಿಂಗೆ ಹೇಳ್ತಿದ್ರಿ, ಅವಳನ್ನ ಏನನ ಮಾಡಿ ಮನೆಯಿಂದ ಹಸಿಕೊಳ್ಸು ಹಿಂಗೆ ಮಾಡು ಅಂತ ಇದಕ್ಕೆಲ್ಲ ನಾ ರಾಜಕೈನೇ ಹೇಳ್ಕೊಟ್ಟಿದ್ದು.
ಈ ಒಬ್ರ ಮೇಲೆ ಒಬ್ರು ಒಬ್ರ ಮೇಲೆ ಒಬ್ರು ಈಗ ಹೇಳ್ತೀರ. ಆ ಇಂಥವೆಲ್ಲ ನಾವು ಮಾಡೋದ್ಕಿಂತ ಮುಂದಾಗಲಿ ಯೋಚನೆ ಮಾಡ್ಬೇಕು, ನಾವು ಹಿಂಗೆ ಮಾಡಿರಿ ಹೆಂಗೆ ಏನು ಎತ್ತ ಅಂತ ಯೋಚನೆ ಮಾಡ್ತಾರೆ ಕೂಕಳಯ್ಯ ನೀನು. ಓಹೋ ಯೋಚನೆ ಬೇರೆ ಮಾಡ್ತಾರಂತಿ.
ಇವಲ್ಕ ಹೆಂಗೆ ಮಾತಾಡ್ತಾನೆ ನೀ, ಸರಿಯಾಗಿ ಮಾಡ್ಬೇಕು, ನೀ ಸರಿಯಾಗಿ ಮಾಡಿದ್ರೇನೆ ಮತ್ತೆ ಗೊತ್ತಾಗೋದು. ನಾವ್ಯಾತು ಕೇಳ್ಕೊಳೋಣ ಯಪ್ಪ, ನಮ್ಮ ಮೇಲೆ ಬಂದಿರೋದು ನೋಡೆ ಕೊಂಬ್ಲಮ್ಮ. ಅಯ್ಯೋ ಇಲ್ಲ ಗೌಡ್ರೆ, ನಮಗೂ ಇದ್ಕೊ ನಾವೇನಿಗಳಮ್ಮ ಹಿಂಗೆ ಮಾಡಿದೆ ನಾನು ಅಂತ ಹೇಳಿಳು. ಹ್ಞೂ ಅವಳು ಒಂದಿಟ್ಟು ಜಂಬ ಕಣಮ್ಮ, ಜಾಸ್ತಿ ಯಾಕುಟಾನ ಹಿಂಗೆ ಹೋಗ್ತಾಳೆ ಅಂತ ಹೇಳಿ ನಾವು ಮಾತಾಡಿದ್ದು ನಿಜ. ಮಾತಾಡಿದ್ದಂತೂ ನಾವು ಇವತ್ತು ಹಿಂಗೆ ಮಾಡು ಹಂಗೆ ಮಾಡು ಅಂತ ನಾವು ಹೇಳ್ಕೊಟ್ಟಿಲ್ಲ. ಇಲ್ಲ ಗೌಡ್ರೆ, ಹೇಳ್ಕೊಟ್ಟಿದ್ದು ಈ ಅಮ್ಮನೇನೆ, ಇವರಿಬ್ಬರೇ ಹೇಳ್ಕೊಟ್ಟಿದ್ದು. ಹೋಗು ಯಾತನ ಕಳ್ತನ ದಾರಪ್ಪ ಮಾಡೋಕ್ಕೆ ಹೇಳು, ಹಿಂಗೆ ಮಾಡಿ ಹೊರಗೆ ಕಳ್ಸಂಗೆ ಮಾಡು, ಅವಳನ್ನೇನು ಹಂಗೇನೆ ನಿನ್ನ ನಿಮ್ಮ ದಡಪ್ಪ ಇದ್ದಿಡಮ್ಮಯ್ಯ ನಿನ್ನ ಅಷ್ಟು ಚೆನ್ನಾಗಿ ಮಾತಾಡ್ಸಲ್ಲ, ಅವಳನ್ನೇನು ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಅವಳೇನು ಹೆಣ್ಮಗಳಲ್ಲ, ಹಿಂದ್ಲಾಳಲ್ಲ ಮುಂದ್ಲಾಳಲ್ಲ ಅಂತ ಹೇಳಿ ಹೇಳ್ಕೊಟ್ಟಾರ ಇವರೇ. ಇವರೇ ಹೇಳ್ಕೊಟ್ಟಿದ್ದು ಗೌಡ್ರೆ. ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ, ನಾನೇನು ಮುಚ್ಚು ಮರ ಇಕ್ಕೆ ಮಕ್ಕೋ ಇಲ್ಲ, ಇವರೇ ಹೇಳ್ಕೊಟ್ಟಿರೋದು ನನಗೆ. ಇದೊಳ್ಳೆ ಸರಿ ಹೋತಲ್ಲಪ್ಪ, ಇಂಥವು ಯಾತಕ್ಕೆ ಮಾಡ್ಬೇಕು? ಹಾಂ ಅಲ್ಲ ಅವ್ರೇನು ಹೇಳಿರು ನೀನು ಮಾಡಾಳೆ ಅಂತಾಳೆ ಸವಿ. ಹಾಂ ಅಲ್ಲ ಅವ್ರು ಹೇಳ್ಕೊಟ್ರು ಅಂತ ಹೇಳಿ ನೀನು ಅವ್ರು ತಿನ್ನು ಅಂತ ತಿಂತೀಯನಿ? ಹಾಂ ಇವಾಗ ನೀನು ಇಬ್ರು ಮಕ್ಳನ್ನ ಕಟ್ಕೊಂಡು ಇಬ್ರು ಗಂಡು ಹುಡುಗರನ್ನ ಕರ್ಕೊಂಡು ನಿನ್ನ ಗಂಡನ ಕರ್ಕೊಂಡು ಇಬ್ರಕ್ಕೆ ಬಂದು ಸೇರ್ಕೊಂಡಿದ್ಯಲ್ಲ, ಏನೋ ಬಿಡು ನಮ್ಮ ಮನೆಯಾಗೆ ಏನೋ ಇರಲಿ, ಕಷ್ಟ ಸುಖ ಅಂದಾಗ ಹೆಣ್ಮಕ್ಳು ಇದ್ರೆ ಏಟ ನೋಡ್ತಾರೆ ಅಂತ ಹೇಳಿ ಬಿಡತ್ತ ಬಂದಿದ್ರು ಇರಲಿ. ಹಾಂ ಅಲ್ಲಿ ನೀನು ಯಾತಿಲ್ಲ ಯೋಸ್ತೀನಿ ಇದ್ರು ಬೆಂಗಳೂರ ಪಾಪ ಅಷ್ಟೇನೆ ಬಿಡು, ಇಲ್ಲೇ ಯಾತನ ಮಾಡ್ಕೊಂಡು ಇರ್ಲಿ ಹೇಳು ಅಂತೇಳಿ ನಾವು ಕರ್ಸಿದ್ಕಿಂತವೇನೆ ಮಾಡೋದು. ಹಾಂ ಅತ್ಲಾಗೆ ನಿಮ್ಮ ಅಮ್ಮನ ತಗೋ ನಿನ್ನ ತಮ್ಮನ ತಗೋ ತಮ್ಮನ ಹೆಂಡ್ತಿ ತಗೋ ಏಳು ಸಾವಿರ ಆಗ್ತೀವಿ ಇವತ್ತು ಎಲ್ಲ ನಿನ್ಕೊಂಡು ನೋಡ್ತಾ. ಇವತ್ತು ನೋಡು ನಮ್ಮನ್ನ ಎಷ್ಟು ಇದು ಮಾಡಿಬಿಟ್ಟೆ ಕರ್ಸಿದ್ಕೆ. ಹಾಂ ನಮಗೆ ಇವತ್ತು ಮರ್ಯಾದಿರಲ್ಲ ಅದಕ್ಕೆ ಮತ್ತೆ. ಹಾಂ ಅವರು ದೂರ ಇಕ್ಕಿರೋದು ಈ ಅಮ್ಮನ, ನಾವೇನೋ ಅಂದ್ಕೊಂಡಿದ್ವಿ ಏನೋ ಬಿಡತ್ತ ಅಂತ ನಾವು ಅಂದ್ಕೊಂಡಿದ್ವಿ, ಆದರೆ ಇದೊಂಥರ. ಹಾಂ ಏ ಹೇಳು ಇಂಥರ್ನ ಅದಕ್ಕೆ ಮತ್ತೆ ಎಲ್ಲಿ ಇರ್ಬೇಕು ಅಲ್ಲಿ ಇಕ್ಬೇಕು. ಅಯ್ಯೋ ನಾವೇನು ಬಂದ್ರು ನಿಮ್ಮ ಮನೆ ಬಾಗಿಲಿಗೆ ಎದಾಗ ಬೈನಾಗೇನು ಸುತ್ತಾರ್ಕೊಂಬರ್ತೀವಿ, ಯಾರ ಮನೆ ಬಾಗಿಲಿಗೂ ಹೋಗಲ್ಲ. ನಾವೇನೋ ಮನೆ ಮಾಡ್ಕೊಂಡಿದ್ದೀವಿ ಒಯ್ದೀವಿ, ಏನಾನ ಬಾಡಿಗೆ ಕೊಡ್ತೀವಿ, ಬಾಡಿಗೆ ಕೊಟ್ಕೊಂಡು ಒಯ್ದೀವಿ. ಏನು ನಾವೇನೇನು ಯಾರಿಗೇನು ಮೋಸ ಮಾಡಿಲ್ಲ, ಯಾರಿಗೇನು ಅನ್ಯಾಯ ಮಾಡಿಲ್ಲ. ನಾವು ಮನೆ ಬಿಡ್ದಂಗೆ ಒಂದಿರೇ ಹೇಳ್ತೀನಿ, ನಮ್ಮ ಮನೇನ ನಾವು ಬಾಡಿಗೆ ಕೊಡ್ತೀವಿ. ಏನೋ ನಮ್ಮ ಮಾಮ್ಗೂ ನಮ್ಮ ಅತ್ತಿಗೂ ಬುದ್ಧಿ ಇಲ್ದಂಗೆ ಕರ್ಕೊಂಬಂದು ಇಕ್ಕೊಂಡ್ರು. ಹ್ಞೂ ಇಲ್ಲ ಗೌಡ್ರೆ, ಇದನ್ನು ಸರಿಯಾಗಿ ಮಾಡಬೇಕು. ಪಾಪ ಅವಕ್ಕ ಏನು ಮಾಡ್ದಿಲ್ಲ ನೋಡು, ಹಿಂಗೆ ನಾವು ಸುಮ್ಮ ಸುಮ್ಮನೆ ಆ ಅಕ್ಕ ಮೇಲೆ ಜಗಳ ಮಾಡಿ ಅದಕ್ಕೆ ಮತ್ತೆ ತಿಳ್ಕೊಂಡು ಮಾತಾಡ್ಬೇಕು ಯಾವುದೇ ಆಗಲಿ ಅಂತ ಹೇಳೋದು. ನಾವು ಸುಮ್ಮ ಸುಮ್ಮನೆ ಮಾತಾಡಿವತ್ತೆ ಅಂತ ನಿಷ್ಠೂರ ಹೊತ್ಕೊಂಡ್ವಪ್ಪ ಅಮ್ಮಂಗೆ ಆಗ್ತೈತಿ. ಮಾಡಿರೋ ತಪ್ಪು ತಪ್ಪೆ, ನೀವು ಅದ್ರಾಗೆ ಜಾಮೀನಾಗಿದ್ದೀರ, ನೀವು ಮಾತಾಡಿರೋದೆಲ್ಲ ರೆಕಾರ್ಡ್ ಐತಿ, ಅದ್ರಾಗ ಬಂದು ಎಲ್ಲ ಮಾತಾಡಿರೋದು ಎಲ್ಲ ನೀನು ಮಾತಾಡಿದ್ಯಾ ಕಣ್ಕೊಂಬ್ಲಿ. ಹಾಂ, ನೀನು ಯಾಕೆ ಮಾತಾಡ್ಬೇಕೆ ಇವಾಗ ಗೌಡ್ರೆ? ಇವಳಿಗೆ ಇದಕ್ಕೆ ಮೇನ್ ಕಾರಣ ಅವ್ರು ಹೇಳ್ಕೊಟ್ಟಿರೋದು ಮಾಡಿರೋದು ಇವಳು, ಅವ್ರು ಹೇಳ್ಕೊಟ್ಟಿರೋದು ಅವರು. ತಲಕ ಐವತ್ತೈವತ್ತು ಸಾವಿರ ಅವ್ರಿಗೆ ಹಾಕಿ, ಒಂದು ಲಕ್ಷ ಇವಳಿಗೆ ಹಾಕ್ರಿ. ಆ ದುಡ್ಡ ಸಣ್ಣ ಪಣಗೆ ನೀವು ಕೊಡಬೇಕು ಅಷ್ಟೇನೆ.
ಹ್ಞೂ ಅಷ್ಟೇ, ಸರಿಯಾದ ನಿರ್ಧಾರ ತಗೊಂಡಿದ್ವಿ ಕಣಮ್ಮ. ನೀನು ಒಂದು ಲಕ್ಷ, ನೀನು ಐವತ್ತೈವತ್ತು ಸಾವಿರ ನೀವು ತಗೊಂಡೋಗಿ ಸಣ್ಣ ಪಣಗೆ ದುಡ್ಡು ಕೊಟ್ಟು ತೀರಿಸ್ಬೇಕು ನೀವು ಮಾಡಿರೋ ಇದಕ್ಕೆ. ನೀವು ಇಂಥದ್ದೆಲ್ಲ ಮುಂಚೆ ಯೋಚನೆ ಮಾಡಬೇಕು, ಈ ರೀತಿ ಮಾಡಿದ್ರೆ ಹೆಂಗೆ ಅಂತ. ಮಾಡಿದ ಮೇಲೆ ಈ ರೀತಿ ಎಲ್ಲನ ಹೇಳಿದ್ರೆ ಏನೂ ಪ್ರಯೋಜನ ಇಲ್ಲ. ಮಾಡಿದ ಮೇಲೆಲ್ಲ ಹಿಂಗೆ ಹಿಂಗಾಯಿತು ಹಂಗೆ ಹಿಂಗೆ ಅಂತೇಳಿ ಮಾಡಿದ ಮೇಲೆ ಮಾತಾಡಿದ್ರೆ ಏನೂ ಪ್ರಯೋಜನ ಇಲ್ಲ.
ಹ್ಞೂ, ನಾವೇ ಕೊಡೋಣ, ನಾವು ಕೊಡಲ್ಲ. ನಾವೇನೇನು ಯಾರ್ದೇನು ತಿಂದಿಲ್ಲ, ಯಾರಿಗೇನು ಮೋಸ ಮಾಡಿಲ್ಲ, ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ. ಹ್ಞೂ, ನಾವೇ ಕೊಡೋಣ, ನಾವು ಕೊಡಲ್ಲ. ಅವಳಿಗೆ ಹಾಕ್ಲೇಳು, ಆ ಸವಿತನ್ಗೆ ಹಾಕ್ರಿ, ಎರಡು ಲಕ್ಷ ರೂಪಾಯಿ ಕೊಡ್ತಾಳೆ. ಹ್ಞೂ, ಇಕ್ಕೊಂಡವಳೆ. ಮಕ್ಳು ಇಬ್ರು ಗಂಡು ಮಕ್ಳು ದುಡಿತಾರೆ, ನಮ್ಗೆ ಯಾರು ಕೊಡಂಗ ಇದ್ದಾರೆ? ಗಂಡು ದುಡಿತಾನೆ, ಎಲ್ಲರಿಗೂ ದುಡಿತಾರೆ. ನಮ್ಮ ಮನೆಯಾಗೆ ಬೋಲ್ ಕಷ್ಟ, ನಾವೆಲ್ಲಿಂದ ತರೋಣ? ನಾವು ಜೀವನ ಮಾಡೋದೇ ಬಂಡಾಟ ಅಂದರೆ ಐವತ್ತು ಸಾವಿರಗಟ್ಲೆ ನಾವು ಎಲ್ಲಿಂದ ತರೋಣ? ಸುಮ್ಮನೆ ನಮಗೆ ಇಲ್ಲದ ಹೇಳ್ಬೇಡ್ರಿ, ನಮ್ದು ನಮ್ಮನೆ ಪರಿಸ್ಥಿತಿ ನಮ್ಮ, ನೀವು ಇಲ್ಲದ ಇದು ಮಾಡಿದ್ರೆ
ಕೊಡೋಕ್ಕಾಗಲ್ವಾ? ಕಂಪ್ಲೇಂಟ್ ಮಾಡ್ತೀವಿ ನಾವು. ಈಗಲೇ ಪೊಲೀಸ್ನವ್ರನ್ನ ಕರೆಸ್ತೀನಿ. ಕಂಪ್ಲೇಂಟ್ ಮಾಡಿದ್ರೆ ನೀವು ಲಕ್ಷಾಂತರ ರೂಪಾಯಿಗಟ್ಟಲೆ ಕಳ್ಕೊಬೇಕಾಗುತ್ತೆ. ತಿರುಗಿ ನಿಮಗೆ ಬೇಲ್ ಕೊಡ್ಸೋಕ್ಕೆ ತುಂಬ ಖರ್ಚು ಮಾಡಬೇಕಾಗುತ್ತೆ, ಬೇಲ್ ತಗೊಂಬರೋಕ್ಕೆ. ಹಂಗೆ ಕೇಸಂತೂ ವಾಪಸ್ ತಾಮಲ್ಲ ರೀತಮ್ಮ, ನಿಮ್ಮ ಮೇಲೆ ಕಂಪ್ಲೇಂಟ್ ಆಗಿಬಿಟ್ರೆ ಭಾಳ ಕಷ್ಟ ಆಗುತ್ತೆ. ನೀವು ಬೇಲ್ ತಗೊಂಡು ಎಲ್ಲ ಈಚೆಗೆ ಬರ್ಬೇಕಂತಂದರೆ ನಿಮಗೆ ಜಾಸ್ತಿನೇ ದುಡ್ಡಾಗುತ್ತೆ. ಇಲ್ಲಿ ನೋಡಿ, ಒಳ್ಳೆ ಮಾತಲ್ಲಿ ಐವತ್ತು ಸಾವಿರ ಕೊಟ್ಟು ನೀವು ಅವ್ರ ಸವಾಸಕ್ಕೆ ಬರ್ದಂಗೆ ನಿಮ್ಮ ಸವಾಸಕ್ಕೆ ಅವ್ರು ಬರೋದು ಬೇಡ, ಅವ್ರ ಸವಾಸಕ್ಕೆ ನೀವು ಹೋಗೋದು ಬೇಡ. ಹಿಂಗೆ ಐವತ್ತು ಸಾವಿರ ಕೊಟ್ಟು ಇವಾಗ ಇದು ಮಾಡೋದು ಕಲ್ಕೊಳ್ರಿ ಅಷ್ಟೇ. ಸುಮ್ಮನೆ ಯಾಕೆ ನಾವು ಐವತ್ತು ಸಾವಿರ ಕೊಡ್ತೀವಿ ಅಷ್ಟೇ, ನಮಗೊಂದು ಲಕ್ಷ ಕೊಡೋಕ್ಕಲ್ಲ, ನಾವೇ ಕೊಡೋಣ ಒಂದು ಲಕ್ಷನ. ಏ ಮುಚ್ಚಾಲೆ ಬಾಯಿ, ಕೊಡ್ಬೇಕಣೋ. ಹಾಂ, ನೀವು ಮಾಡಿರೋ ತಪ್ಪಿಗೆ, ನಿನ್ನ ಹೆಂಡತಿ ಮಾಡಿರೋ ತಪ್ಪಿಗೆ ಕೊಡಲೇಬೇಕು. ಕೊಡೋಕ್ಕಾಗಲ್ಲ ಅಂತಂದರೆ ಕೇಳಲ್ಲ, ಕೊಡಲೇಬೇಕು ಅಷ್ಟೇ.
ಅಲ್ಲ, ನಾವೆಲ್ಲಿಂದ ತಮ್ಮಂದು ಕೊಡ್ಲಿ? ಹಿಂಗಂದ್ರೆ ನಾವು ಕಂಪ್ಲೇಂಟ್ ಕೊಡ್ತೀವಿ, ಕೊಡ್ತೀವಿ ಅಂತ ಒಪ್ಕೋಬೇಕು. ಇಲ್ಲಾಂದ್ರೆ ಪೊಲೀಸ್ನರಿಗೆ ಫೋನ್ ಮಾಡ್ರಿ ಗೌಡ್ರೆ, ಈಗಿಂದ ಈಗಲೇ ಇಲ್ಲೇ ಕರ್ಸಿ ಅರೆಸ್ಟ್ ಮಾಡ್ರಿ ಸುಮ್ಮನೆ. ನಾವೇನ ಕೊಡ್ತೀವಿ ಬಿಡಪ್ಪ ತ ಕೊಡೋಣ, ಎಲ್ಲ ಆಸ್ಪತ್ರೆ ಆಸ್ಪತ್ರೆಗೆ ಇಕ್ಕಿವಿಲ್ಲ ಅಂದ್ರೆ ಯಾರಿಗಾನ ಭಿಕ್ಷೆ ಹಾಕಿವಿ ಅಂತ ತಿಳ್ಕೊಂಡು ಕೊಡೋಣ ಬಿಡು. ಒಟ್ಟು ಯಾಕೆ ಕೊಡ್ತೀವಳ ನಾವೇನೋ ಒಂದು ಲಕ್ಷ ಏನ ಇರೋ ಅಂತಾಳು ಕೊಡ್ತಾಳೆ, ನಾವೆಲ್ಲ ಒಪ್ಕೊಂಬನ, ನಮ್ ತಾಗಿಲ್ಲ, ನಮ್ಗಿದೊಳ್ಳೆ ಸವಾಸ ಆತಲ್ಲ, ನಮ್ಗೆ ಎಂಥ ಪರಿಸ್ಥಿತಿಗೆ ತಂದಿಕ್ಕಿರಿ. ಮಾಡಿರೋ ತಪ್ಪಿಗೆ ನೀನು ಯಾಕೆ ಹೇಳ್ಕೊಡ್ಬೇಕಾಗಿತ್ತು ಅವಳಿಗೆ ಹಂಗೆ ಮಾಡು ಅಂತ? ಅವಳು ಮಾಡ್ದಲೇ ನೀನು ಹೇಳ್ದಲೇ ಅವಳು ಮಾಡ್ತಾಳೆ, ನೀನು ಬಂದು ಅವಳು ಮಾತಾಡ್ತಾ ಇರೋದು, ಅವಳು ಮಾತಾಡ್ತಾ ಅವಳು ಮಾತಾಡತ್ತ ಬಂದು ಮಾತಾಡ್ತಿರೋದು ಎಲ್ಲ ರೆಕಾರ್ಡ್ ಆಗೈತೆ ಫೋನ್ನಾಗೆ, ಸುಮ್ಮನೆ ಮಾತಾಡ್ಬೇಡ. ಓ ಅಲ್ಲ, ನಮ್ಗೆ ಯಾಕೆ ಬೇಕು ಇಂಥವೆಲ್ಲ ಯಾಕೆ ಮಾಡ್ತೀರಿ ನೀವು? ಊರಾಗಿದ್ಮೇಲೆ ಅಕ್ಕಪಕ್ಕದಾಗೆ ಸೆನ ಕಿತ್ಕೊಂಡು ಹೋಗ್ಬೇಕು. ನಿಮ್ಗೆ ಏನಮ್ಮ ನಿಮ್ಗೆ ಥೋ ಇಂಥ ಮಾಡೋದ್ರಿಂದ ಏನು ಸಿಗಂಗೈತೆ? ಏನೇ ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಒಟ್ಟಿನಲ್ಲಿ ಯಾರನ್ನ ಮುಂದುವರಿಯಕ್ಕಿಲ್ಲ. ಚೆನ್ನಾಗಿ ಮಾತಾಡ್ಸ್ಕೊಂಡಾಗಲ್ಲ ರೀತಾ ರೀತಾ ಅಂತ ಬಾಯ್ ತುಂಬ ಬಂಗಾಳಿ ಆಡ್ಕೊಂಬತ್ತೀಯ. ಹಾಂ, ಗನ್ಮಾಗೆ ಹಂಗೇನೆ ಹೆಂಗಿದ್ದರು ಅಯ್ಯೋ ನಂಗೇನೆ ರಾಮ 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 ಈ ಪಾಟಿನಿ ಅಲ್ಲ ಮನಸ್ನಾಗೊಂದು ಬಾಯಾಗೊಂದು ಮಾತಾಡ್ಕೊಂಡು ಕೆಡ್ಕಿಕೊಂಡಿದ್ರಿ ಯಾವತ್ತು ಯಾವಳ ಉದ್ಧಾರ ಆಗಲ್ಲ ಕಣ್ರಿ, ಯಾವತ್ತು ಉದ್ಧಾರ ಆಗಲ್ಲ. ಒಬ್ರಿಗೆ ಕೇಳಿ ಬಯಸ್ಬೇಕು ಅಂತ ಹೋದ್ರೆ ಅದು ನಮಗೆ ತಿರುಗಿ ಮತ್ತೆ ಹೊರ್ತು ಅದು ನಿಮ್ಗಂತೂ ಇದಾಗಲ್ಲ. ಅದೇ ಮತ್ತೆ ಅಲ್ಲ ಘನವಾಗಿದ್ರು ಕಣ ಯಾಕ ಲಸ್ಮಕಾಯ ನನ್ನ ತಗುನು ಏನು ಹಂಗೇನೆ ಮಾತಾಡ್ಕೊಂಡು ನಾನು ಹಂಗೆ ನಂಬಿದ್ದೆ ಒಳ್ಳೆಯರು ಅಂತ, ಆದ್ರಿಂತ ಕಿತ್ತೋದ್ ಬುದ್ಧಿ ಐತೆ ಅಂತ ನನಗೆ ಗೊತ್ತಿರಲಿಲ್ಲ.
ಓ ನಮ್ಮ ಎಮ್ಮೆ ನಂಗೆ ಮಾಡೋ ಅಂತಾಳಲ್ಲ.
ಏಯ್ ಫೋನ್ನಾಗ ವಾಗ್ಲಿದ್ಯಾ, ಏ ಚೆನ್ನಾಗಿ ಮಾಡಿದ್ಯಾ ಕಣೆ ನೀನು ಅನ್ಕೊಂಡಂಗೇನೆ ಒಂದೇ ದಿವಸಕ್ಕೆ ಮಾಡಿಬಿಟ್ಟೆ ಅಂತ ಬೊಗಳ್ತಿದ್ಯಲ್ಲ, ನಮ್ಮಯ್ಯಮ್ಮ ಅಂತಾಳ ಅಲ್ಲ ಅಂತ ನೀನು.
ಎಷ್ಟೊತ್ತು ಮಾತಾಡಿದ್ರು ಇಷ್ಟೇನೆ. ಒಂದು ಲಕ್ಷ ರೂಪಾಯಿ ದಂಡ ಸವಿತಮ್ಮನ್ಗೆ, ಐವತ್ತೈವತ್ತು ಸಾವಿರ ರಾಜಮ್ಮ ಕೋಲಮ್ಮಗೆ ಐವತ್ತೈವತ್ತು ಸಾವಿರ ದಂಡ ಅಷ್ಟೇನೆ. ಎಷ್ಟೊತ್ತು ಮಾತಾಡಿದ್ರು ಇದೇನೆ. ನೀವು ಎಷ್ಟೊತ್ತನ ಮಾತಾಡಿ, ನೀವೇನೇ ಮಾತಾಡಿದ್ರು ಇದೇ. ನಮಗೆ ಬೇರೆ ಕೆಲಸಗಳಿದಾವೆ, ನಿಮ್ಮ ಹತ್ರ ಮಾತಾಡ್ತಾ ಕೂತ್ಕೊಂಬಕ್ ನಮಗೆ ಟೈಮ್ ಇಲ್ಲ. ನಮ್ಗಿನ್ನು ಬೇರೆ ಬೇರೆ ಕೆಲಸಗಳಿದಾವೆ. ಏನೇ ಏನು ತಿಳ್ಕೊಬಿಟ್ಟಿದ್ರಿ ನೀವು? ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ರೆ ಸುಮ್ಮನೆ ಆಗ್ಬಿಡ್ತಾನೆ ಅಂತ ತಿಳ್ಕೊಂಡಿದ್ರಾ? ಹಾಂ, ಎಷ್ಟೇನೆ ಹೇಳಿದ್ಮೇಲೆ ಮುಗೀತು. ಕರ್ಸ್ಬೇಕಾ ಕರ್ಸ್ತೀನಿ ಕೊಡ್ತೀವಿ ಅಂತ ಒಪ್ಕೊಂಡ್ರೆ ಸರಿ ಅಷ್ಟೇನೆ. ಹಾಂ ಅಷ್ಟೇ. ಸುಮ್ಮನೆ ಈಗ ಏಳತ್ ಮಾತಾಡಿರು ಇಟೇನೆ. ಅವರೇ ನನಗೆ ಕೊಡ್ಲೇಳು ರೀತಮ್ಮನ್ ಬದ್ಲು. ಅಲ್ಲ ನಾ ಏನಂತ ತಿಳ್ಕೊಂಡಿದ್ ಹೋಗತ್ತ, ಇದು ಒಳ್ಳೆ ಸವಾಸ ಆತಲ್ಲಪ್ಪ.
ಏನೋ ಕೊಡ್ತೀನಿ ಬಿಡು ಐವತ್ತು ಸಾವಿರ ನಾವು ಕೊಡ್ತೀವಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ? ಸುಮ್ ಸುಮ್ಮನೆ ನಮ್ಮ ಮೇಲೆ ಇಂಥದ್ದು ಮಾಡಿ ಕಂಪ್ಲೇಂಟ್ ಅದು ಇದು ಅಂತ ಅಂತೀರಾ ನೀವು? ಏನೋ ಊರಿನ ಗೌಡ್ರು ನಡೀತೈತೆ ಅಂತ ಹಿಂಗೆ ಮಾಡಿರಿ ಯೋಚನೆ ಮಾಡ್ಬೇಕಣೆ ಮುಂದಾಗ್ಲೇನೆ. ಓಹೋ ಈಗಲ್ಲ ಹೇಳಕ್ ತರ್ಕಿ ಮಾತಾಡ್ಬೇಡ ಲಸ್ಮಕ್ಕ, ಏನ್ ಹಂಗ್ ಮಾತಾಡ್ತಾ ಇದ್ಯ? ಹಂಗೆಲ್ಲ ಮಾತಾಡ್ಬೇಡ ನೋಡು. ಆ ಯಾಕೆ ಹಂಗೆ ಮಾತಾಡ್ತೀಯ ನೀನು? ಏಯ್ ಮುಚ್ಚ ಬಾಯಿ, ಯಾಕೆ ಹಂಗೆ ಮಾತಾಡ್ತೀಯ ಅಂದ್ರೆ ನೀವು ಮಾಡಿರೋ ಇದಕ್ಕೆ ಕಣೆ. ನೀವು ಮತ್ತೆ ಕೊಡ್ತೀವಿ ಅಂತ ಒಪ್ಕೊಂಡ್ಮೇಲೆ ಸುಮ್ಮನೆ ಅದಕ್ಕೇನಂತೆ ಕೊಡ್ತಾರೆ ಹೋಗಮ್ಮ. ಈಗ ನೀನು ಕೊಡಬೇಕು ಬೇಗ, ಇನ್ನೊಂದು ವಾರದೊಳಗೆ ಕೊಟ್ಟರೆ ನಿಮಗೆ ಏನಿಲ್ಲ, ಕೊಡಲಿಲ್ಲ ಅಂದ್ರೆ ನಾವೇನು ಪೊಲೀಸ್ ನನಗೆ ಇನ್ನೊಂದು ವಾರದೊಳಗೆ ಅಡ್ಜಸ್ಟ್ ಮಾಡಿ ಕೊಡೋದು ಕಲ್ಕಾಡ್ರಿ ಅಷ್ಟೇನು. ಸರಿ ಆಯ್ತು ಹೇಳಿ ಕೊಡ್ತೀವಿ. ಇದೊಳ್ಳೆ ಸವಸ ತಮ್ಮ ನಮ್ಮ ತಗೊಳ್ಳೋಡು, ನಾವೇ ಎಲ್ಲ ಸಾಲ ಮಾಡ್ಕೊಂಡಿದೀವಿ. ಕೋಮ್ಲಿನೂ ಈ ರಾಜಿ ರಾಜಿ ಮಗ ನನಗೆ ದುಡ್ಡೇ ಕೊಟ್ಟಿಲ್ಲ, ಸಾಲ ಮಾ ತಗೊಂಡಿರೋದು ಅಂಗಡಿಗೆ ಸಾಲ ತಗೊಂಡಿರೋದನ್ನ ಕೊಟ್ಟೇ ಇಲ್ಲ. ಎಷ್ಟು ಸತಿ ಕೇಳಿದ್ರು ಇಲ್ಲ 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 ಅಂತಾರೆ. ಹ್ಞೂ ಅದು ಒಂದುವರೆ ಸಾವಿರ ಒಂದುವರೆ ಸಾವಿರ ಬಾಕಿ ಬೇರೆ ಕೊಡ್ಬೇಕು, ಅದನ್ನ ಕೊಟ್ಟರೆ ಸರಿ. ಹ್ಞೂ ನಮ್ಗೇನೇನು ಪುಕ್ಸಟ್ಟೆ ಬಂದಿಲ್ಲ, ನಾನು ತಂದು ಕಷ್ಟ ಬಿದ್ದು ಮಾಡ್ತಿರೋದು. ಹ್ಞೂ ನಮ್ಗೇನೇನು ಯಾರು ಕೊಟ್ಟಿಲ್ಲ. ಅಯ್ಯೋ ಬೇಡೆ, ಇವಳೇನೇನು ದೊಡ್ಡ ಗನಂದಾರಿ ಅಂತ ಹೇಳ್ತಾಳಲ್ಲ ಗೌಡ್ರೆ. ಹಾಂ ಇವಳು ಪಾಪ ರಂಗೇಶಪ್ಪನ ಹೆಂಡ್ತಿನ ಹೆಂಗೆ ಮಾತಾಡೋಳು ಗೊತ್ತೇ? ಆ ರಂಗೇಶಪ್ಪನೇ ಎಲ್ಲ ಮಾಡ್ಕೊಟ್ಟಿರೋದು, ಅವನೇ ಅಂಗಡಿ ಮಾಡ್ಕೊಟ್ಟಿರೋದು, ಅಂಗಡಿಗೆ ಎಲ್ಲ ಸಾಮಾನು ಕೊಡ್ಸಿರೋನು ಅವನೇನೆ. ಹ್ಞೂ ಇವ್ರ ಹೆಚ್ಚಾಗಿನ ಅವರು ಊರೇ, ಇವಳು ಹೆಚ್ಚಾಗಿ ರೀತಿನ ಹೆಚ್ಚಾಗಿ ನಾವು ಊರೇ ಬಿಟ್ಟೋದ್ರು. ಅದನ್ನ ಹೇಳಲ್ಲ. ಆಹಾ ಏನು ಗೊತ್ತಿಲ್ಲ ಮಂಗೆ ಹೇಳ್ತಾಳೆ. ಅವೆಲ್ಲ ಮಾತಾಡಬೇಡ.
ಪರ್ಸ್ನಲ್ ವಿಷಯಗಳೆಲ್ಲ ಇಲ್ಲಿ ಬೇಡಮ್ಮ, ನೀವು ಪರ್ಸ್ನಲ್ ವಿಷಯಗಳೆಲ್ಲ ಇಲ್ಲಿ ಮಾತಾಡಬೇಡ್ರಿ.
ಅಷ್ಟೇ ಸುಮ್ಮನೆ ಯಾಕೆ ಇನ್ನೊಂದು ವಾರದೊಳಗೆ ಇವತ್ತೆಂಟು ದಿನದೊಳಗೆ ದುಡ್ಡು ತಗೊಂಡು ಕೊಡಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ರೀತಿನ ಕೊಡಬೇಕಾಗಿರೋ ದುಡ್ಡ ಇವ್ರಿಗೆ ಕೊಡಬೇಕು ಅಂತ ಹೇಳಿ ಈ ರೀತಿ ಪಂಚಾಯತಿಯಲ್ಲಿ ಕೊನೆಗೆ ತೀರ್ಮಾನ ಆಯಿತು. ನೋಡ್ತಾ ಇರಿ, ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.